ಹಾಯ್ ಸ್ನೇಹಿತರೆ, Da Ra Bendre Academy ಗೆ ಸ್ವಾಗತ. ನೋಡಿ, 19ನೇ ಶತಮಾನದಲ್ಲಿ ಒಂದು ಸಾಮಾಜಿಕ ಜಾಗೃತಿಯನ್ನು ಮೂಡಿಸುವ ಕಾರಣದಿಂದಾಗಿ ಪಾಶ್ಚಿಮಾತ್ಯ ಒಂದು ಧಾರೆಯ ಒಂದು ಪರಿಣಾಮವಾಗಿ ಭಾರತದಲ್ಲಿ ಒಂದು ನೂತನ ಜಾಗೃತಿ ಉಂಟಾಯಿತು ಅಂತ ಹೇಳ್ಬೋದು. ಅಂದರೆ ನಮ್ಮ ಭಾರತೀಯರ ಮೇಲೆ ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನಾಗಲಿ, ವೇಷಭೂಷಣ, ಸಮಾಜ, ಧಾರ್ಮಿಕ ವಿಚಾರಗಳು, ಅವರ ಒಂದು ಆಂಗ್ಲರ ಶಿಕ್ಷಣ, ಇವೆಲ್ಲ ಆದರ್ಶಗಳೇನಾದವು ಅಂದರೆ ಭಾರತೀಯರ ಮೇಲೆ ಒಂದು ಗಾಢವಾದ ಪ್ರಭಾವವನ್ನು ಬೀರಿದ್ವು. ಈ ಒಂದು ಸಿದ್ಧಾಂತಗಳಿಂದ ಮಾನವತಾವಾದ ಮತ್ತು ಕಾರ್ಯಕಾರಣ ಸಿದ್ಧಾಂತಗಳಿಂದ ಪ್ರಭಾವಿತರಾಗಿ ನಮ್ಮಲ್ಲಿ ಒಂದು ಹೊಸ ಪುನರ್ಜೀವನದ ಒಂದು ಹುಟ್ಟಿಗೆ ಒಂದು ಕಾರಣವಾಯಿತು ಅಂತ ಹೇಳ್ಬೋದು. ಇದನ್ನು ನಾವು ಸಾಮಾಜಿಕ ಮತ್ತು ಧಾರ್ಮಿಕ ಚಳವಳಿಯ ಹೆಸರಿಂದಲೂ ಕರೆಯುತ್ತೇವೆ. ಈ ಚಳವಳಿಗಳು ದಲಿತ ಮತ್ತು ಮಹಿಳಾ ವರ್ಗಗಳ ಮತ್ತು ಸಾಮಾಜಿಕ ಸಬಲೀಕರಣಕ್ಕೆ ಹೆಚ್ಚು ಒತ್ತನ್ನು ನೀಡಿದ್ವು. ಬ್ರಹ್ಮ ಸಮಾಜದ ಸ್ಥಾಪನೆ 1828. ನೋಡಿ, ಆಧುನಿಕ ಕಾಲಘಟ್ಟದಲ್ಲಿ ಭಾರತದಲ್ಲಿ ಸಾಮಾಜಿಕ ಜಾಗೃತಿಯನ್ನು ಮೂಡಿಸುವುದರಲ್ಲಿ ರಾಜಾರಾಮ್ ಮೋಹನ್ ರಾಯ್ ಅವರು ಮೊದಲಿಗರಾಗಿದ್ದಾರೆ ಅಂತ ಹೇಳ್ಬೋದು. ಅದಕ್ಕಾಗಿ ಅವರನ್ನು ಭಾರತದ ಪುನರ್ಜೀವನದ ಪಿತಾಮಹ ಎಂದು ರವೀಂದ್ರನಾಥ್ ಟ್ಯಾಗೋರ್ ಅವರು ರಾಜಾರಾಮ್ ಮೋಹನ್ ಅವರಿಗೆ ಕರೆದಿರುವುದು ಒಂದು ಸಮರ್ಥನೀಯವಾಗಿದೆ ಅಂತ ಹೇಳ್ಬೋದು. ಜೊತೆಗೆ ರಾಜಾರಾಮ್ ಮೋಹನ್ ರಾಯ್ 1814ರಲ್ಲಿ ಆತ್ಮೀಯ ಸಭಾ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು. ಇದನ್ನೇ 1819ರಲ್ಲಿ ಏನು ಮಾಡಿದ್ರು ಅಂದರೆ ಸ್ಥಗಿತ ಕೂಡ ಮಾಡಿದರು ಅಂತ ಹೇಳ್ಬೋದು. 1828ರಲ್ಲಿ ಬ್ರಹ್ಮ ಸಭಾವನ್ನು ಸ್ಥಾಪಿಸಿದರು. ಇವರು ಸತಿ ಪದ್ಧತಿ, ಜಾತಿ ಪದ್ಧತಿ, ಮೂರ್ತಿ ಪೂಜೆ, ಬಹುಪತಿತ್ವ ಮತ್ತು ಬಾಲ್ಯ ವಿವಾಹ ಹಾಗೂ ಮೂಢನಂಬಿಕೆಗಳ ವಿರುದ್ಧವಾಗಿ ವಿರೋಧಿಸಿದರು ಅಂತ ಕೂಡ ನಾವು ಹೇಳ್ಬೋದು. ಜೊತೆಯಲ್ಲಿ 1826ರಲ್ಲಿ ವೇದಾಂತ ಕಾಲೇಜನ್ನು ಕೂಡ ಇವರು ಸ್ಥಾಪಿಸ್ತಾರೆ ಅಂತ ಹೇಳ್ತೀವಿ. ಜೊತೆಗೆ ರಾಯ್ ಅವರು ಅವರ ಸಹವರ್ತಿಗಳು ಅರ್ಥಹೀನವಾದಂತಹ ಸತಿ ಪದ್ಧತಿಯನ್ನು ನಿರ್ಮೂಲನೆಗೊಳಿಸುವಂತೆ ಒಂದು ಬ್ರಿಟಿಷ್ ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸ್ತಾರೆ. ಇದರಂತೆ ಅವಾಗ ಅಂದಿನ ಒಂದು ಗವರ್ನರ್ ಜನರಲ್ ಆದಂತಹ ವಿಲಿಯಂ ಬೆಂಟಿಂಗನು ಸತಿ ಪದ್ಧತಿಯ ಆಚರಣೆಯನ್ನು ಕಾನೂನು ಬಾಹಿರವೆಂದು 1829ರಲ್ಲಿ ಘೋಷಿಸಿದ್ನು. ಸಂವಾದ ಕೌಮುದಿ ಪತ್ರಿಕೆಯ ಮೂಲಕ ಸಾಮಾಜಿಕ ಸುಧಾರಣಾ ಚಳುವಳಿಯ ಪ್ರಕ್ರಿಯೆಯನ್ನು ರಾಜಾರಾಮ್ ಮೋಹನ್ ರಾಯ್ ಅವರು ಆರಂಭಿಸಿದರು. ಅದರ ಜೊತೆಯಲ್ಲಿ ರಾಯ್ ಅವರು ಇಂಗ್ಲಿಷ್ ಶಿಕ್ಷಣವನ್ನು ಪ್ರತಿಪಾದಿಸಿದ ಮೊದಲಿಗರಲ್ಲಿ ಒಬ್ಬರಾಗಿದ್ದಾರೆ.
ರಾಜ ಎಂಬುದು ರಾಮ್ ಮೋಹನ್ ರಾಯ್ ಅವರಿಗೆ ಮೊಘಲ ಬಾದುಷಹ 1829ರಲ್ಲಿ ನೀಡಿದ ಬಿರುದಾಗಿತ್ತು. ನೋಡಿ, ಇದು ಕೂಡ CET ಪರೀಕ್ಷೆಯಲ್ಲಿ ಬಂದಿದೆ. ಜೊತೆಯಲ್ಲಿ ರಾಜಾರಾಮ್ ಮೋಹನ್ ರಾಯ್ ಅವರಿಗೆ ಪುನರ್ಜೀವನದ ಪಿತಾಮಹ ಎಂದು ಯಾರು ಕರೆದಿದ್ದಾರೆ ಅಂತ ಅಂದಾಗ ರವೀಂದ್ರನಾಥ್ ಟ್ಯಾಗೋರ್. ಇದು ಕೂಡ ಇಂಪಾರ್ಟೆಂಟು. ಈ ಒಂದು ಸಾಮಾಜಿಕ ಚಳವಳಿಗಳ ಮೇಲೆ ಹಲವಾರು ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಅಂತ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್, ರಾಯ್ ಅವರು ಒಂದು ಹಲವಾರು ನಿಯತಕಾಲಿಕೆ ಪತ್ರಿಕೆಗಳನ್ನು ಪತ್ರಿಕೋದ್ಯಮಗಳಲ್ಲಿ ಪತ್ರಕರ್ತರಾಗಿ ಕಾರ್ಯನಿರ್ವಹಿಸುವುದರ ಜೊತೆಯಲ್ಲಿ ಹಲವಾರು ನಿಯತಕಾಲಿಕೆಗಳನ್ನು ಕೂಡ ಇವರು ಪ್ರಕಟಿಸ್ತಾರೆ. ಒಟ್ಟಿನಲ್ಲಿ ಇವರು ತಮ್ಮ ಜೀವನವಿಡೀ ಸಾಮಾಜಿಕ ಅನ್ಯಾಯದ ವಿರುದ್ಧ ಹೋರಾಡ್ತಾ ಹೋಗ್ತಾರೆ. ಜೊತೆಯಲ್ಲಿ ರಾಯ್ ಅವರ ಒಂದು ಸಮಾಜಮುಖಿ ಕಾರ್ಯಗಳನ್ನು ಮುಂದೆ ದೇವೇಂದ್ರನಾಥ್ ಟ್ಯಾಗೋರ್ ಮತ್ತು ಕೇಶವ್ ಚಂದ್ರ ಸೇನ್ ಅವರು ಮುಂದುವರಿಸ್ಕೊಂಡು ಹೋಗ್ತಾರೆ. ನೆಕ್ಸ್ಟ್, ಪ್ರಾರ್ಥನಾ ಸಮಾಜದ ಸ್ಥಾಪನೆ 1867. ಪ್ರಾರ್ಥನಾ ಸಮಾಜವನ್ನು ಆತ್ಮರಾಮ್ ಪಾಂಡುರಂಗರು ಪ್ರಾರಂಭಿಸಿದರು. ಇದು ಮುಂಬೈ ಪ್ರದೇಶದಲ್ಲಿ ಪ್ರಾರಂಭವಾದ ಪ್ರಮುಖ ಸಮಾಜ ಸುಧಾರಣಾ ಸಂಸ್ಥೆಯಾಗಿದೆ. Bala Wagle, N G. Chandavarkar, M G. Ranade ಮತ್ತು ಇತರರು ಇದರ ಪ್ರಮುಖ ನಾಯಕರು ಅಂತ ಹೇಳ್ಬೋದು. ಆತ್ಮಾರಾಮ್ ಪಾಂಡುರಂಗ್ ಅವರು ವಿಧವಾ ವಿವಾಹ, ಅಂತರ್ಜಾತಿ ವಿವಾಹ, ಮಹಿಳೆಯರ ಸ್ಥಾನಮಾನದ ಉನ್ನತೀಕರಣ ಮತ್ತು ಶೋಷಿತ ವರ್ಗದವರ ಅಭಿವೃದ್ಧಿಯ ಕಡೆಗೆ ಹೆಚ್ಚು ಗಮನವನ್ನು ಕೊಡ್ತಾರೆ. ಜೊತೆಯಲ್ಲಿ ವಿಧವೆಯರ ಒಂದು ಉದ್ಧಾರಕ್ಕಾಗಿ ಹಲವಾರು ಶಿಕ್ಷಣ ಸಂಸ್ಥೆಗಳನ್ನು ಇವರು ತೆರೆದರು ಅಂತ ಹೇಳ್ಬೋದು. ನೆಕ್ಸ್ಟ್, ಸತ್ಯಶೋಧಕ ಸಮಾಜ 1873 ಮಹಾತ್ಮ ಜ್ಯೋತಿಬಾಯಿ ಫುಲೆ ಅವರಿಂದ ಮಹಾರಾಷ್ಟ್ರದಲ್ಲಿ ಬ್ರಾಹ್ಮಣೇತರ ಚಳವಳಿ ಪ್ರಾರಂಭವಾಯಿತು ಅಂತ ಹೇಳ್ಬೋದು. ಇಲ್ಲಿ ಮಹಾರಾಷ್ಟ್ರದ ಒಂದು ಕೆಳವರ್ಗದವರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಈ ಒಂದು ಸತ್ಯಶೋಧಕ ಸಮಾಜವನ್ನು ಜ್ಯೋತಿಬಾಯಿ ಫುಲೆ ಅವರು ಸ್ಥಾಪಿಸ್ತಾರೆ ಅಂತ ಹೇಳ್ಬೋದು. ಅಸ್ಪೃಶ್ಯರು, ಅನಾಥರು ಮತ್ತು ವಿಧವೆಯರಿಗಾಗಿ ಶಾಲೆಗಳನ್ನು ತೆರೆದರು. ಗುಲಾಮಗಿರಿ ಎಂಬ ಕೃತಿಯನ್ನು ರಚಿಸಿದರು ಇವರು. ಅದೇ ಜೊತೆಗೆ ಅಲ್ಲಿ ತಮ್ಮ ಪತ್ನಿಯಾದಂಥ ಸಾವಿತ್ರಿಬಾಯಿ ಫುಲೆ ಜೊತೆಗೂಡಿ ಪುಣೆಯಲ್ಲಿ ಬಾಲಕಿಯರ ಶಾಲೆಯನ್ನು ಕೂಡ ಆರಂಭಿಸಿದರು. ಬಾಲ ವಿಧವೆಯರಿಗೆ 1863ರಲ್ಲಿ ಪುನರ್ವಸತಿ ಕೇಂದ್ರವನ್ನು ತೆರೆಯುವ ಮೂಲಕ ನಡೆಯುತ್ತಿದ್ದ ಶಿಶುಹತ್ಯೆ ಪ್ರಕರಣವನ್ನು ಕೊನೆಗಾಣಿಸುವ ಪ್ರಯತ್ನ ಜ್ಯೋತಿಬಾಯಿ ಫುಲೆ ಅವರು ಮಾಡ್ತಾರೆ. ಜೊತೆಗೆ ವಾಸ್ತವವಾಗಿ ನೋಡ್ಬೇಕಾದ್ರೆ ಫುಲೆ ಅವರನ್ನು ಡಾಕ್ಟರ್ BR Ambedkar ತಮ್ಮ ತಾತ್ವಿಕ ಮಾರ್ಗದರ್ಶಕರನ್ನಾಗಿ ಕೂಡ ಸ್ವೀಕರಿಸಿದರು. ನೆಕ್ಸ್ಟ್, ಸ್ವಾಮಿ ದಯಾನಂದ ಸರಸ್ವತಿಯವರು.
ಅವರು 1875ರಲ್ಲಿ ಆರ್ಯ ಸಮಾಜವನ್ನು ಸ್ಥಾಪಿಸಿದರು. ಇವರ ಒಂದು ಮೊದಲ ಹೆಸರು ಅಂದರೆ ಮೂಲಶಂಕರ ಅಂತ ಹೇಳಿಬಿಟ್ಟು. ದಯಾನಂದ ಸರಸ್ವತಿಯವರು ವೇದಗಳಿಗೆ ಹಿಂದಿರುಗಿ ಎಂದು ಕರೆಯನ್ನು ನೀಡಿದರು. ಏಕೆ ಅಂತಂದಾಗ ಇಲ್ಲಿ ಅವರ ಆಶಯ ಏನಾಗಿತ್ತು ಅಂತಂದಾಗ, ಸಮಾಜದಲ್ಲಿ ಆದರ್ಶ ಸಮಾಜ ಪುನಃ ಸ್ಥಾಪನೆಯಾಗಬೇಕೆಂಬ ಉದ್ದೇಶದಿಂದ ಈ ಒಂದು ಹಿನ್ನೆಲೆಯಲ್ಲಿ ಅವರು ವೇದಗಳಿಗೆ ಹಿಂದಿರುಗಿ ಅಂತಂದು ಕರೆಯನ್ನು ಕೊಡ್ತಾರೆ. ಜೊತೆಯಲ್ಲಿ ಮೂರ್ತಿ ಪೂಜೆ, ಅಸ್ಪೃಶ್ಯತೆ, ಬಾಲ್ಯ ವಿವಾಹ ಮತ್ತು ಜಾತಿ ಪದ್ಧತಿಯನ್ನು ಇವರು ಖಂಡಿಸ್ತಾರೆ. ಅವರು ಅಂತರ್ಜಾತಿ ಮತ್ತು ವಿಧವಾ ವಿವಾಹವನ್ನು ಪ್ರೋತ್ಸಾಹಿಸಿದರು. ಅಲ್ಲದೆ ಏಕ ದೇವತಾರಾಧನೆಯನ್ನು ಕೂಡ ಪ್ರತಿಪಾದಿಸಿದರು ಅಂತ ಹೇಳ್ಬೋದು. ಜೊತೆಯಲ್ಲಿ ದಯಾನಂದ ಸರಸ್ವತಿಯವರು ತಮ್ಮ ವಿಚಾರಧಾರೆಗಳನ್ನು ತಮ್ಮ ಪ್ರಸಿದ್ಧ ಕೃತಿಯಾದಂಥ ಸತ್ಯಾರ್ಥ ಪ್ರಕಾಶ ದಲ್ಲಿ ಅಭಿವ್ಯಕ್ತಿಪಡಿಸ್ತಾರೆ. ಮತ್ತು ಆರ್ಯ ಸಮಾಜದ ನಾಯಕರಾದ ಲಾಲಾ ಹಂಸರಾಜ್ ಅವರು ಲಾಹೋರಿನಲ್ಲಿ ದಯಾನಂದ್ ಆಂಗ್ಲೋ ವೇದಿಕ್ ಶಾಲೆಯನ್ನು 1886ರಲ್ಲಿ ಸ್ಥಾಪಿಸಿದ್ರು ಅಂತ ಹೇಳ್ಬೋದು. ತಿಲಕ್, ಲಾಲಾ ಲಜಪತ್ ರಾಯ್ ರಂತಹ ರಾಷ್ಟ್ರೀಯ ನಾಯಕರು ಆರ್ಯ ಸಮಾಜದ ತತ್ವ ಮತ್ತು ಚಿಂತನೆಗಳಿಂದ ಗಾಢವಾಗಿ ಪ್ರಭಾವಿತರಾಗಿದ್ದರು. ಮತ್ತು ಇಲ್ಲಿ ಮತಾಂತರಗೊಂಡಿದ್ದವರನ್ನು ಮತ್ತೆ ಹಿಂದೂ ಧರ್ಮಕ್ಕೆ ಕರೆತರುವುದಕ್ಕಾಗಿ ದಯಾನಂದರ ಒಂದು ಶಿಷ್ಯರಾದಂತಹ ಶ್ರದ್ಧಾನಂದರು ಶುದ್ಧಿ ಚಳುವಳಿಯನ್ನು ಆರಂಭಿಸಿದರು. ಒಟ್ಟಾರೆಯಾಗಿ ದಯಾನಂದರು ಕೇವಲ ಜನ್ಮದ ಆಧಾರದಲ್ಲಿ ಬ್ರಾಹ್ಮಣರ ಅಧಿಕಾರ ಪಡೆಯುವುದನ್ನು ಸಂಪೂರ್ಣವಾಗಿ ತಿರಸ್ಕರಿಸ್ತಾರೆ. ಅದರ ಜೊತೆಗೆ ಸ್ತ್ರೀಯರ ಸಹಿತ ಎಲ್ಲರೂ ವೇದಗಳನ್ನು ಕಲಿಯುವುದು ಅಧಿಕಾರವಿದೆ ಅಂಥೇಳಿ ಅವರು ಘೋಷಣೆಯನ್ನು ಮಾಡ್ತಾರೆ. ಗೋಪೂಜೆಯನ್ನು ಪ್ರತಿಪಾದಿಸ್ತಾರೆ. ಇಲ್ಲಿ ಆರ್ಯ ಸಮಾಜವು ಸ್ವರಾಜ್ಯ ಮತ್ತು ಸ್ವದೇಶಿ ಭಾವನೆಯನ್ನು ಪ್ರಚೋದಿಸಿದ ಒಂದು ಆಂದೋಲನವಾಗಿತ್ತು ಅಂತಂದು. ನೆಕ್ಸ್ಟ್ ರಾಮಕೃಷ್ಣ ಮಿಷನ್ 1897ರಲ್ಲಿ ಸ್ವಾಮಿ ವಿವೇಕಾನಂದನವರು ಸ್ಥಾಪನೆಯನ್ನು ಮಾಡ್ತಾರೆ. ಅವರು ಒಂದು ನವಯುವಕರಿಗೆ ಒಂದು ಕರೆಯನ್ನು ಕೊಡ್ತಾರೆ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಇದನ್ನು ಭಾರತೀಯ ಯುವಜನತೆಗೆ ಕರೆಯನ್ನು ನೀಡುವುದರ ಮೂಲಕ ಅವರು ಒಂದು ರಾಮಕೃಷ್ಣ ಮಿಷನನ್ನು ಸ್ಥಾಪಿಸಿ ಹಲವಾರು ಸಾಮಾಜಿಕ ಕಾರ್ಯಗಳಲ್ಲಿ ಅವರು ತೊಡಗ್ತಾ ಇರ್ತಾರೆ. ಇವರ ಒಂದು ಮೊದಲ ಹೆಸರು ನರೇಂದ್ರನಾಥ ದತ್ತ ಅಂತ ಹೇಳಿಬಿಟ್ಟು. ಇವರು ಕಲ್ಕತ್ತಾದಲ್ಲಿ 1863ರಲ್ಲಿ 63 ಜನವರಿ 12ರಂದ ಜನಿಸ್ತಾರೆ.
ರಾಮಕೃಷ್ಣರ ಪರಮಹಂಸರ ಒಂದು ಪರಮ ಶಿಷ್ಯರು ಇವರಾಗಿರ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇವ್ರದ್ದು 1892ರಲ್ಲಿ ಖೇತ್ರಿಯ ರಾಜ್ಯ ಒಂದು ರಾಜರ ಒಂದು ಸಲಹೆ ಮೇರೆಗೆ ನರೇಂದ್ರನಾಥ ದತ್ತರ ಹೆಸರನ್ನು ಸ್ವಾಮಿ ವಿವೇಕಾನಂದ ಎಂದು ನಾಮಕರಣವಾಯಿತು ಅಂತ ಹೇಳ್ಬಿಟ್ಟು, ಮೊದಲೇ ನರೇಂದ್ರನಾಥ ದತ್ತ ಇದ್ದದನ್ನು ಖೇತ್ರಿಯ ಒಂದು ರಾಜ್ಯ ಸಲಹೆ ಮೇರೆಗೆ ಅವರಿಗೆ ಸ್ವಾಮಿ ವಿವೇಕಾನಂದ ಅಂತ ಹೆಸರನ್ನು ಬದಲಾವಣೆಯನ್ನು ಮಾಡ್ತಾರೆ. ನೆಕ್ಸ್ಟ್ ಸ್ವಾಮಿ ವಿವೇಕಾನಂದರವರು ಏನು ಅಂದರೆ ಅಮೇರಿಕಾದ ಒಂದು ಚಿಕಾಗೋ ನಗರದಲ್ಲಿ ಪ್ರಥಮ ವಿಶ್ವಧರ್ಮ ಸಮ್ಮೇಳನದಲ್ಲಿ 1893ರಲ್ಲಿ ಇವರು ಭಾಗಿಯಾಗ್ತಾರೆ ಅಂತ ಹೇಳ್ಬೋದು. ಭಾರತದ ಒಂದು ಪ್ರತಿನಿಧಿಯಾಗಿ ಅವರು ಭಾಗವಹಿಸ್ತಾ ಇರ್ತಾರೆ. ಇಲ್ಲಿ ಅವರು ವೇದಾಂತವನ್ನು ಕುರಿತು ಮಾಡಿದ ಭಾಷಣ ಇಡೀ ವಿಶ್ವದಲ್ಲಿ ವಿಶ್ವವಿಖ್ಯಾತವಾಗ್ತದೆ ಅಂತ ಕೂಡ ನಾವು ಹೇಳ್ಬೋದು. ಈ ರೀತಿಯಾಗಿ ಈ ಮುಂದೆ ಭಾರತವನ್ನು ಕೂಡ ಅವರು ಕಾಲ್ನಡಿಯಲ್ಲೇ ಸಂಚರಿಸ್ತಾರೆ ಅಂತ ಹೇಳ್ತಾ ಇರ್ತೀವಿ. ಇಲ್ಲಿನ ಒಂದು ಸಾಮಾಜಿಕ ಸ್ಥಿತಿಯನ್ನು ಕಂಡು ಅವ್ರು ಭಾಳ ಮರುಗ್ತಾರೆ. ಅಲ್ಲಿವರೆಗೂ ಅವರು ಹಸಿವು, ಬಡತನ, ಅಜ್ಞಾನದಲ್ಲಿರುವ ಅಥವಾ ಅಲ್ಲಿವರೆಗೆ ನಾನು ಮತ್ತೆ ಮತ್ತೆ ಜನ್ಮ ತಾಳ್ತೀನಿ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ ಅಂತ ಹೇಳ್ಬೋದು. ಇವರ ಒಂದು ನಂತರ ಪಂಡಿತ್ ಈಶ್ವರ್ ಚಂದ್ರ ವಿದ್ಯಾಸಾಗರ್ ಅವರು ಬ್ರಾಹ್ಮಣೇತರ ವಿದ್ಯಾರ್ಥಿಗಳಲ್ಲಿ ಒಂದು ವಿದ್ಯಾರ್ಥಿಗಳಿಗಾಗಿ ಒಂದು ಸಂಸ್ಕೃತ ಕಾಲೇಜನ್ನು ಕೂಡ ಅವರು ತೆರೆಯುತ್ತಾರೆ. 1856ರಲ್ಲಿ ಮೊದಲ ಬಾರಿಗೆ ಮೇಲ್ವರ್ಗದಲ್ಲಿ ಕಾನೂನುಬದ್ಧ ವಿಧವಾ ಪುನರ್ವಿವಾಹವು ಕೋಲ್ಕತ್ತಾದಲ್ಲಿ ವಿದ್ಯಾಸಾಗರರ ಒಂದು ನೇತೃತ್ವದಲ್ಲಿ ನಡೆಯುತ್ತೆ. ನೆಕ್ಸ್ಟು ಸ್ವಾಮಿ ವಿವೇಕಾನಂದರನ್ನು ಬಾಲಗಂಗಾಧರ್ ತಿಲಕರು ಏನು ಮಾಡ್ತಾರೆ ಅಂತಂದಾಗ ಭಾರತದ ರಾಷ್ಟ್ರೀಯತೆಯ ನಿಜವಾದ ಪಿತಾಮಹ ಎಂದು ಬಣ್ಣಿಸ್ತಾರೆ. ಇವರೇ ನಿಜವಾದ ಒಂದು ರಾಷ್ಟ್ರೀಯತೆ ಪಿತಾಮಹ ಅಂಥೇಳಿ ತಿಲಕರು ಸ್ವಾಮಿ ವಿವೇಕಾನಂದರಿಗೆ ವರ್ಣಿಸ್ತಾರೆ ಅಂತ ಹೇಳ್ಬೋದು. ಸ್ವಾಮಿ ವಿವೇಕಾನಂದರು ವಿಶ್ವಧರ್ಮ ಸಮ್ಮೇಳನಕ್ಕೆ ಹೋಗುವ ಮುನ್ನ ಮೈಸೂರು ಸಂಸ್ಥಾನಕ್ಕೆ ಒಂದು ಭೇಟಿಯನ್ನು ಕೊಡ್ತಾರೆ. ವಿವೇಕಾನಂದರನ್ನು ತಮ್ಮ ಅರಮನೆಗೆ ಆಹ್ವಾನಿಸಿದ 10ನೇ ಚಾಮರಾಜ ಒಡೆಯರು ಅವರು ಸಮ್ಮೇಳನಕ್ಕೆ ಹೋಗಲು ಒಂದು ಧನ ಸಹಾಯವನ್ನು ಅವರಿಗೆ ನೀಡ್ತಾರೆ ಅಂತ ಹೇಳ್ಬೋದು. ಆತ್ಮೀಯ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಯಲ್ಲಿ ಇದರ ಒಂದು ಮುಂದಿನ ಭಾಗವನ್ನು ನೀವು ನೋಡಬೇಕಾದ್ರೆ ನೆಕ್ಸ್ಟ್ ಎರಡನೇ ಪಾರ್ಟ್ 2ರಲ್ಲಿ ನಾವು ಮುಂದಿನ ಒಂದು ಭಾಗವನ್ನು ನೀವು ವೀಕ್ಷಣೆಯನ್ನು ಮಾಡಬಹುದು. ಜೈ ಹಿಂದ್.